Good morning, welcome back our YouTube channel. ನಾನು 4:23ಕ್ಕೆ ಬೆಳಗಿನ ಜಾವ ಎದ್ದು, ಇದು ಸೋಮವಾರದ ಲಾಗ್ನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಚಿಕ್ಕನಾಯಕನಹಳ್ಳಿ ಟು ಹಾಸನ್ಗೆ ಹಾಸ್ಪಿಟಲ್ಗೆ ಜರ್ನಿ ಮಾಡಬೇಕಾಗಿತ್ತು. ನನ್ನ ಹಸ್ಬೆಂಡು ಅಲ್ಲಿಂದನೇ ಹಾಸ್ಪಿಟಲಿಗೆ ಬರ್ತಾರೆ. ನಮ್ಮೂರಿಂದ, ಹಸ್ಬೆಂಡ್ ಊರಿಂದ ಹಾಸನ್ಗೆ 1 ಅವರ್ ಜರ್ನಿ. ನಮ್ಮ ಚಿಕ್ಕನಾಯಕನಹಳ್ಳಿಯಿಂದ ಹಾಸನ್ಗೆ ಒಂದು 3 ಅವರ್ ಜರ್ನಿ ಆಗುತ್ತೆ. ಅದಕ್ಕೋಸ್ಕರ ಬೇಗ ಎದ್ದು ಟಿಫನ್ ಎಲ್ಲ ರೆಡಿ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಹೋಗೋಣ ಅಂತ ನೀರಿಗೆ ಉರಿ ಹಾಕಿದ್ದೆ. ನೆಕ್ಸ್ಟು ಟಿಫನ್ನ ಅವಲಕ್ಕಿ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೆ. ನಾನು ಯಾಕೆ ಹಾಸ್ಪಿಟಲ್ಗೆ ಹೋಗ್ತಾಯಿದ್ದೀನಿ ಅಂದರೆ, ಸಿಸೇರಿಯನ್ ಆಗಿ 6 ತಿಂಗಳು ಬಿಟ್ಟು ಬಂದು ಒಂದು ಸಲ ಚೆಕಪ್ ಮಾಡಿಸ್ಕೊಂಡು ಹೋಗಿ ಅಂತ ಹೇಳಿದರು. ಅದಕ್ಕೋಸ್ಕರ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೊರಟಿದ್ದೆ. ಹೋದ ವಾರ ಹೋಗಿದ್ದೆ, ಬಟ್ ಅಲ್ಲಿ ಆವಾಗ ಸರಿಯಾಗಿ ಚೆಕಪ್ ಮಾಡಲಿಲ್ಲ, ವೆಯ್ಟ್ ಮಾಡಿ ಅಂತ ಕೂರಿಸಿದ್ರು. ಬಟ್ ನಾವು ನೆಕ್ಸ್ಟು ವೆಯ್ಟ್ ಮಾಡಿ ಊಟ ಮಾಡಿಕೊಂಡು ಹೋಗೋದ್ರೊಳಗೆ ಅವರು ಊಟಕ್ಕೆ ಹೋಗ್ಬಿಟ್ಟಿದ್ರು. ಬಟ್ ಮಳೆ ಅಂದರೆ ಮಳೆ. ಮತ್ತು ನಾವು ಈ ಕಡೆ ರಿಟರ್ನ್ ಇನ್ನು 3 ಅವರ್ ಜರ್ನಿ ಮಾಡಬೇಕಿತ್ತು. ಪಾಪು ಬೇರೆ ಕರ್ಕೊಂಡು ಹೋಗಿದ್ವಿ. ಅದರಿಂದ ಈ ಸಲ ಪಾಪುನ ಬಿಟ್ಟು ಹೋಗ್ತಾ ಇದ್ದೀನಿ. ಈ ಪಾಪುನ ಬಿಟ್ಟು ಹೋಗ್ತಾ ಇದ್ದೀರಾ ಅಂತ ನೀವು ಕೇಳ್ಬೋದು. ಇವಾಗ ಪಾಪುಗೆ ಸರಿ ಎಲ್ಲ ರೂಢಿ ಮಾಡಿದ್ದೀವಿ. ಬೇರೆ ಹಾಲು ಕೂಡ ಸ್ವಲ್ಪ ಕೊಡ್ತಾ ಇದ್ದೀವಿ. ಅದರಿಂದ ಆ ಧೈರ್ಯದ ಮೇಲೆ ನಮ್ಮ ಅಜ್ಜಿ ನಮ್ಮಮ್ಮ ನೋಡ್ಕೋತಾರೆ ಅನ್ನೋ ಧೈರ್ಯದ ಮೇಲೆ ಹೋಗ್ತಾ ಇದ್ದೀನಿ ಅಷ್ಟೇ. ಯಾಕೆಂದರೆ ಸಿಸೇರಿಯನ್ ಮಾಡಬೇಕಾದ್ರೆ ನನ್ನ ಹೊಟ್ಟೆ ಒಳಗೆ ಏನೋ ಇದೆ ಅಂತ ಹೇಳಿದ್ರು. ಅದನ್ನು ರಿಮೂವ್ ಮಾಡಿಸ್ಬೇಕು, ಅದಕ್ಕೋಸ್ಕರ ಬಂದು ಒಂದು ಸಲ ಚೆಕಪ್ ಮಾಡಿಸ್ಕೊಳ್ಳಿ ಅಂದಿದ್ರು. ಅದಕ್ಕೋಸ್ಕರ ನಾನು ಹಾಸ್ಪಿಟಲ್ಗೆ ಹೋದೆ. ಬಟ್ ಅಲ್ಲಿ ಏನಾಯಿತು ಅಂದರೆ, ಯಾರೂ ಸರಿಯಾಗಿ ಕೇರ್ ಮಾಡಲೇ ಇಲ್ಲ. ನೆಕ್ಸ್ಟು ವೀಡಿಯೋದಲ್ಲಿ ನೋಡಿದ್ರಂತೂ ನೀವು, ನಿಮಗೂ ಗೊತ್ತಾಗುತ್ತೆ. ನೆಕ್ಸ್ಟು ನಾನು ಟಿಫನ್ ಎಲ್ಲ ರೆಡಿ ಮಾಡಿಕೊಂಡು ಬಾಕ್ಸಿಗೆ ಹಾಕ್ಕೊಂಡು, ನೆಕ್ಸ್ಟು ಇದು 5 ಗಂಟೆ ಬೆಳಗಿನ ಜಾವ. ನೋಡಿ ಎಷ್ಟು ಕತ್ತಲಿದೆ, ಇನ್ನೂ ತುಂಬ ಕತ್ತಲಿತ್ತು. ನೆಕ್ಸ್ಟ್ ನಾನೆಲ್ಲ ಫ್ರೆಶ್ ಅಪ್ ಆಗಿ ರೆಡಿಯಾಗಿ 6 ಗಂಟೆಗೆ ಮನೆ ಬಿಟ್ಟೆ. ನಮ್ಮ ಅಜ್ಜಿ ಕಳ್ಸೋಕೆ ಬಂದಿದ್ದರು. ನೋಡಿ, ದೇವಸ್ಥಾನ ಪೂಜೆ ಕೂಡ ಆಗ್ತಾಯಿತ್ತು. ನಾನು ಶೂ ಹಾಕ್ಕೊಂಡು ಎಲ್ಲ ಕವರಾಗಿ ರೆಡಿಯಾಗಿದ್ದೆ. ನೆಕ್ಸ್ಟ್ ಇಲ್ಲೊಂದು ಆಟೋಗೆ ಹೋಗೋಣ ಅಂತ ಕೂತಿದ್ದೆ ಚಿಕ್ಕನಾಯಕನಹಳ್ಳಿಗೆ. ಇಲ್ಲೊಂದು ಪಾರಿವಾಳ ಅಲ್ಲಿ ಇದು ನಕ್ಕಿಕಾಯೆಲ್ಲ ತಿಂತಾ ಇತ್ತು. ಅದನ್ನು ಪಿಕ್ಕಿಂಗ್ ತೊಗೊಂಡು ನಾನು ನನ್ನ ಚಿಕ್ಕನಾಯಕನಹಳ್ಳಿ KB ಕ್ರಾಸಲ್ಲೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ತುಂಬ ಮಳೆ ಅಂದರೆ ಮಳೆ.
ನಾನು ತಿಪಟೂರಿಗೆ ರೀಚ್ ಆದಮೇಲೆ ವೀಡಿಯೋ ಮಾಡಿಕೊಂಡೆ. ತಿಪಟೂರಿಂದ ಹಾಸನ್ಗೆ 1.5 ಅವರು ಜರ್ನಿ ಆಗುತ್ತೆ. ಈ ಕಡೆ ತುಂಬ ಮಳೆ ಅಂದರೆ ಮಳೆ ಆಗಿತ್ತು. ಯಾಕಾದರೂ ಹೋಗ್ಬಿಟ್ನೋ ಅಂತ ಅನ್ನಿಸ್ಬಿಡ್ತು. ನನ್ನ ಹಸ್ಬೆಂಡ್ ಬೇರೆ ಅಂಗಡಿಗೆ ರಜೆ ಮಾಡಿಸಿದ್ದೆ. ನೆಕ್ಸ್ಟು ನಾನು ಹಾಸನ್ಗೆ ರೀಚ್ ಆದೆ. ನೋಡಿ ಹಾಸನ್ಗೆ, ಹಾಸನ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ರೋಡೆಲ್ಲ ತುಂಬ ಕ್ಲೀನ್ ಇದೆ. ನೆಕ್ಸ್ಟು ನಾನು ಹಾಸ್ಪಿಟಲ್ಗೆ ಹೋಗೋ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೆ. ನನ್ನ ಹಸ್ಬೆಂಡ್ ಹಾಸ್ಪಿಟಲ್ ಹತ್ರ ಬಂದು ವೆಯ್ಟ್ ಮಾಡ್ತಾಯಿದ್ರು. ನೆಕ್ಸ್ಟು ನಾವು ಹಾಸ್ಪಿಟಲ್ಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಇದೇ hospital, AIIMS hospital, Hassan government hospital. ನನಗೆ ಇಲ್ಲೇ ಸಿಸರಿನ್ ಆಗಿತ್ತು, ಇಲ್ಲೇ ನನ್ನ ಡೆಲಿವರಿ ಆಗಿತ್ತು. ನೋಡಿ, ನೆಕ್ಸ್ಟು ನಾನು ಆವಾಗಲೇ ಕ್ಲಿಪ್ಪಿಂಗ್ಸ್ ಎಲ್ಲ ತಿಪ್ಟೂರ್ದು ಹಾಕಬೇಕಿತ್ತು, ಬಟ್ ಇವಾಗ ಹಾಕ್ತಾಯಿದ್ದೀನಿ ಅಷ್ಟೇ. ಫಸ್ಟೇ ಹಾಸ್ಪಿಟಲ್ ತೋರಿಸ್ದೆ, ಮುಂದೆ ಏನಾಯಿತು ಅಂತ ವೀಡಿಯೋದಲ್ಲಿ ಹೇಳ್ತೀನಿ. ಕಡೆ ತನಕ ವೀಡಿಯೋ ನೋಡ್ತಾಯಿರಿ. ನಾನು ಹೋಗೋದು ಹೋದೆ ಹಾಸ್ಪಿಟಲ್ಗೆ, ಬಟ್ಟು ಅವ್ರು ಬನ್ನಿ ಅಂದಿದ್ರು. ನನಗೆ ಆಪ್ರೇಷನ್ ಮಾಡಿದ್ದು ಕೆಳಗೆ 15 ಜನ ಡಾಕ್ಟರ್ ಇದ್ದರು. ಈಗ ಸುಧಾ ಮೇಡಮ್ ಅನ್ನೋರು HOD ಇದ್ದರೆ ಅದರಲ್ಲಿ 15 ಜನ ಕೆಳಗೆ ಡಾಕ್ಟರ್ಸ್ ಇರ್ತಾರೆ. ಅದರಲ್ಲಿ ನನಗೆ ಯಾರೋ ಒಬ್ಬರು ಸಿಸರಿನ್ ಮಾಡಿದ್ದು. ಅದರಲ್ಲಿ ಆ ಡಾಕ್ಟರ್ ನೇಮ್ ಗೊತ್ತಿರಲಿಲ್ಲ. ಆ ಡಾಕ್ಟರ್ ನೇಮ್ ಹೇಳಿ ಹೇಳಿ ಅಂದರು, ಬಟ್ ನನಗೆ ನೆನಪೇ ಇರಲಿಲ್ಲ. ನಾವೇ ಸಿಸರಿನಲ್ಲಿ ಅನೆಸ್ಥೇಷಿಯಾ ಇಂಜೆಕ್ಷನ್ ಕೊಡಿಸ್ಕೊಂಡು ಮಲಗಿರ್ತೀವಿ, ಅದರಲ್ಲಿ ಯಾವ ಡಾಕ್ಟರ್ ಅಂತ ಹೆಂಗೆ ಗೊತ್ತಿರುತ್ತೆ? ನಮ್ಮ ಸಿಚುಯೇಷನ್ನೇ ಬೇರೆ ರೀತಿ ಇರುತ್ತೆ. ತುಂಬ ನೆಗ್ಲೆಕ್ಟ್ ಮಾಡಿದ್ರು, ಕೇರ್ ಮಾಡಲೇ ಇಲ್ಲ. ಪ್ರೆಗ್ನೆಂಟಲ್ಲಿ ತುಂಬ ಕೇರ್ ಮಾಡ್ತಾರೆ, ಆಮೇಲೆ ಅಲ್ಲಿ ಹೋದ್ರೂ ಕೇರ್ ಮಾಡೋದೇ ಇಲ್ಲ. ಬಟ್ ನನಗಂತೂ ತುಂಬ ಬೇಜಾರಾಯಿತು, ನನ್ನ ಹಸ್ಬೆಂಡ್ಗೂ ಬೇಜಾರಾಯಿತು. ಪ್ರೈವೇಟಲ್ಲಿ ಎಲ್ಲಾದರೂ ತೋರಿಸ್ಕೊಂಡ್ರಾಗುತ್ತೆ, ಬೇಡ ನಡಿ ಅಂತ ಅವರು ರಿಟರ್ನ್ ಕರ್ಕೊಂಡು ಬಂದೇ ಬಿಟ್ಟರು. ತುಂಬ ಮಳೆ ಅಂದರೆ ಮಳೆ. ನಾನು ಬೇರೆ ಬಾಣಂತಿ ಇರೋದ್ರಿಂದ ಎಲ್ಲಿ ಶೀತ ಗೀತ ಆಗ್ಬಿಡುತ್ತೆ ಅನ್ನೋದೇ ಭಯ ಒಂದು ಕಡೆ. ಪಾಪು ಮನೇಲಿ ಬಿಟ್ಟು ಬಂದಿದ್ದೀವಿ, ಇನ್ನೂ ಒಂದು ಕಡೆ ಭಯ. ಇಲ್ಲಿ ಯಾವುದೇ ರೀತಿ ಕೆಲಸ ಆಗಲಿಲ್ಲ. ನೆಕ್ಸ್ಟ್ ಏನು ಮಾಡೋದು? ನೆಕ್ಸ್ಟ್ ಹಾಸ್ಪಿಟಲ್ ತೋರಿಸ್ತೀನಿ. ನೆಕ್ಸ್ಟು ಯಾವುದೇ ರೀತಿ ಕೆಲಸ ಆಗಲಿಲ್ಲ. ಪಾಪುಗೆ ಟಾನಿಕ್ ಬೇರೆ ಖಾಲಿಯಾಗಿತ್ತು. ಅದು ಹಾಸನಲ್ಲಿ ಬಿಟ್ಟರೆ ಬೇರೆ ಕಡೆ ಎಲ್ಲೂ ಸಿಗಲ್ಲ ಒಂದು ವರ್ಷದ್ದು. ಪಾಪು ಟಾನಿಕ್ ಒಂದು 4 ಬಾಟಲ್ ತೊಗೊಂಡು ನೆಕ್ಸ್ಟು ನಾವು ಹಾಸನಲ್ಲಿ ಸ್ವಲ್ಪ ಪಾಪು ಬೇಬಿ ಪ್ರಾಡಕ್ಟ್ಸ್ ಎಲ್ಲ ಖಾಲಿಯಾಗಿತ್ತು, ಅದೆಲ್ಲ ತೊಗೊಂಡು ಸೂಪರ್ ಬಜಾರ್ ಅಂತ ಹಾಸನಲ್ಲಿತ್ತು, ಅಲ್ಲಿ ಹೋಗ್ಬಿಟ್ಟು ಎಲ್ಲ ತೊಗೊಂಡ್ವಿ. ಆ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದರಲ್ಲೇ ಅಪ್ಲೋಡ್ ಮಾಡಿದ್ರೆ ತುಂಬ ಲಾಂಗ್ ಲಾಂಗ್ ಆಗುತ್ತೆ. ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಫಸ್ಟು ಚೆನ್ನಾಗಿ ನೋಡ್ತಾರೆ ಪ್ರೆಗ್ನೆಂಟಲ್ಲಿ, ಆಮೇಲೆ ತುಂಬ ಕೇರ್ಲೆಸ್ ಮಾಡ್ತಾರೆ. ನಮಗಂತೂ ತುಂಬ ಅಂದರೆ ತುಂಬ ಬೇಜಾರಾಯಿತು. ನಾನು ಬೆಳಗಿನ ಜಾವ 4 ಗಂಟೆಗೆ ಹೊರಟು ಬಂದಿದ್ದಕ್ಕೂ ಏನೂ ಆಗಲಿಲ್ಲ, ಅವ್ರು ಕೇರ್ ಮಾಡಲೇ ಇಲ್ಲ. ದೊಡ್ಡ ಹಾಸ್ಪಿಟಲ್ಲು ಹಾಸನ. ನೆಕ್ಸ್ಟು ನಾನು ರಿಟರ್ನು ತಿಪ್ಟೂರಿಗೆ ರೀಚ್ ಆದೆ. ನೆಕ್ಸ್ಟು ನಾನು ಹಾಸ್ಪಿಟಲ್ಗೆ ಹೋಗಿದ್ದೆಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇದು ಅತ್ತ ಇತ್ತ ಆಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಟ್ ನನಗೆ ಈ ವಿಡಿಯೋ ಹಾಕೋಕ್ಕೆ ಮನಸ್ಸಿರಲಿಲ್ಲ, ಬೇಜಾರಿನಲ್ಲಿ ವಾಯ್ಸ್ ಕೊಡ್ತಾ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಇರಲಿ, ಚಾನಲಲ್ಲಿ ಒಂದು ಮೆಮೊರಿ ಏನಾಗಿತ್ತು ಅಂತ ಅಷ್ಟೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಹಾಸ್ಪಿಟಲ್ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೆ ನೋಡಿ, ಆವಾಗಲೇ ತೋರಿಸಿದ್ನಲ್ಲ, ಇದೇ ಹಾಸ್ಪಿಟಲು, ಇದು ಇಮ್ಸ್ ಹಾಸ್ಪಿಟಲ್ಲು. ಇದೇ ಹಾಸ್ಪಿಟಲ್ಲು ನಾನು ತೋರಿಸಿದ್ದು. ಎಮರ್ಜೆನ್ಸಿ ಅಂತ ಇದೆ ನೋಡಿ, ಇದೆ ಇಮ್ಸ್ ಹಾಸ್ಪಿಟಲ್. ಮುಂದಿಂದ ತಗೊಳಕ್ಕಾಗಲಿಲ್ಲ. ನೆಕ್ಸ್ಟ್ ಇದು ಮುಂದಿಂದ ಫ್ರಂಟು. ನೆಕ್ಸ್ಟು ಬೇಬಿ ಪ್ರಾಡಕ್ಟ್ಸು, ಟಾನಿಕ್ ಎಲ್ಲ ತೊಗೊಂಡು ಮನೆಗೆ ರೀಚ್ ಆದೆ. ಈ ವಿಡಿಯೋ ಇಷ್ಟ ಆಗಿತ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ಸೂಪರ್ ಬಜಾರ್ದೆಲ್ಲ ಕ್ಲಿಪ್ಪಿಂಗ್ಸ್ನ ಮುಂದಿನ ವಿಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ. Thank you for watching my video. ಇದೇ ಟಾನಿಕ್ಕು ಎಲ್ಲೂ ಸಿಗಲ್ಲ, ಇಲ್ಲೆಲ್ಲೂ ಅಲ್ಲೇ ಸಿಗೋದು. ಅಲ್ಲೇ ಒಂದು 4 ಬಾಕ್ಸ್ ತೊಗೊಂಡು ಮನೆಗೆ ರೀಚ್ ಆದೆ. Thank you for watching my video.